ದೃಢನಳು ಕಡುತರ ದೃಢ ವೈರವು ಬಿಡದ ತರಿವೆ ದುರಧೀರನು, ಬಿಡದ ತರಿವೆ ದುರಧೀರನು, ಮೃಡನಳು ಕಡುತರ ದೃಢ ವೈರವು. ಭೃಗುದೇವ, ಮೃಡನನು ಬಂಧಿಸಿ ಮುದದಳು ರಂಜಿಪೆ ಮನವ ಮರ್ದಿಪೆ ಮದದಿಂದ. ಮೃಡನನು ಬಂಧಿಸಿ ಮುದದಳು ರಂಜಿಪೆ ಮನವ ಮರ್ದಿಪೆ ಮದದಿಂದ. ಕಡಿದು ಕಡಿವಿನ ಮೃಡಾಳಿ ವೀರನ, ಕಡಿದು ಕಡಿವಿನ ಮೃಡಾಳಿ ವೀರನ ಕಡ ಕಡಿಯಲಿ ಜಯಿಸುವೆ, ಕಡ ಕಡಿಯಲಿ ಜಯಿಸುವೆ. ಸದಾವನಂ ವಿದೂಷಿತ ಮದಾಂಧನಂ ಬಿಡುವೆನೆ. ಗುರುದೇವ, ಸದಾವನಂ ವಿದೂಷಿತ ಮದಾಂಧನಂ ಬಿಡುವೆ, ಸದಾವನಂ ವಿದೂಷಿತ ಮದಾಂಧನಂ ಬಿಡುವೆನೆ. ಸದಾವನಂ ವಿದೂಷಿತ ಮದಾಂಧನಂ ಬಿಡುವೆ. ಮೃಡನಳು ಕಡುತರ ದೃಢ ವೈರವು ಬಿಡದ ತರಿವೆ ದುರಧೀರನು, ಮೃಡನಳು ಕಡುತರ ದೃಢ ವೈರವು, ದೃಢ ವೈರವು, ದೃಢ ವೈರವು.
ದಕ್ಷ ಬ್ರಹ್ಮ, ನಾಗಭೂಷಣದ ನಟರಾಜನಲ್ಲಿ.
ನಾಗಭೂಷಣ ನಟರಾಜನೆಂದು ಹೊಗಳುವ ನಾಟ್ಯ ರಾಣಿ ಇದಲ್ಲ ಈ ನಿನ್ನ ಕ್ಷೀರಾಬ್ಧಿಯ ರಂಗಭೂಮಿ. ಕೇಳಿದೆಯಾ ಜಾಲ ಭೃಗುದೇವ, ಕೇಳಿದೆಯಾ ಈ ದೇವತೆಗಳ ಮಾತನ್ನು?
ದಕ್ಷಧೀರ, ಕನಕ ಮಂದಿರನೆಂದು ಸದಾ
ದೇವರಾಕ್ಷಸರಿಗೆ ಜಯಿಸಲು ಸಾಧ್ಯವಾದ ಕಾಲಭೈರವ ಎಂದು ತನ್ನ ವಜ್ರಪಟ್ಟಣದಲ್ಲಿ ಬಂಧಿಸಿರುವ ಈ ದುರಧೀರ ದಕ್ಷ ಸುಜಾತೆಯರಿಗೆ ಪರಿಭವ. ಯಾವ ಮಹಾವೀರನು ತನ್ನ ಉಗ್ರವಾದ ಸಾಸಿರ ಸುಜಾತರನ್ನು ಪಡೆದು ದೇವಾನು ದೇವತೆಗಳಿಗೆ ವಿವಾಹ ಮಾಡಿ ಅಜೇಯನಾಗಿರುವನು, ಅಂತಹ ದಕ್ಷ ಸುಜಾತೆಯರಿಗೆ ಪರಿಭವ. ಚಂದ್ರಮ, ಚಂದ್ರಮ, ಇವರಾರು? ಇವರಾರು ನಿನ್ನ ಮುಂದೆ ರೋಧಿಸುತ್ತಿರುವ ಬಾಲಿಕೆಯರು?
ಅವರು ನಿಮ್ಮ ಪುತ್ರಿಯಾದ ಪುಷ್ಪವತಿ ರೇವತಿಯರು.
ಏನು? ಈ ದಕ್ಷಪತಿ ಅರಸನ ಪುತ್ರಿಯರಾದ ಪದ್ಮಾವತಿ ರೇವತಿಯರು ನಿನ್ನ ಪತ್ನಿಯರಲ್ಲವೇ?
ಅದಾರಿಗೆ ಗೊತ್ತು ನನ್ನ ಪತ್ನಿಯರೆಂದು?
ಜ್ಞಾಪಕದಲ್ಲಿ ಚಂದ್ರಮ, ನಿನಗೋಸ್ಕರವಾಗಿಯೇ ಈ ದಕ್ಷಪತಿ ಅರಸನು ಮಯ ವಿಶ್ವಕರ್ಮರೆಂಬ ಬಡಗಿಯ ಭಿನ್ನಾಣಸ್ತದಿಂದ ನಿರ್ಮಿಸಿದನು ಕಲ್ಯಾಣ ಮಂಟಪವನ್ನ.
ಅಲ್ಲಾಯಿತು ನನಗೂ ರೋಹಿಣಿಗೂ ವಿವಾಹ. ಇನ್ನುಳಿದ ಸತಿಯರನ್ನು ನೆಪ ಮಾತ್ರಕ್ಕೆ ಉಳಿಸಿದನು ಅಷ್ಟೇ.
ಸಂಗಮ! ನನ್ನ ಸುಜಾತೆಯರಿಗೆ ಸಮಾನವಾದ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಇದನ್ನು ಯಾರೂ ಮೀರಬಾರದು.
ಮೀರಿದರೆ?
ದಿಗ್ದರ್ಶಕ, ಸತಿಯರಿಗೆ ವಂಚನೆಯನ್ನು ಮಾಡಿದ ದ್ರೋಹಿ, ಕುಲವಿಘಾತ, ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಶಿರೋಮಂದಿರ ಪ್ರಾಯಶ್ಚಿತ್ತ. ಸ್ಥಿರವಾಗು, ಸ್ತಬ್ಧನಾಗು.
ದಯಮಾಡಿ ಪತಿಯ ಅಪರಾಧವನ್ನು ಕ್ಷಮಿಸು ಜನಕ, ಕ್ಷಮಿಸು.
ಕ್ಷಮಿಸು, ಕ್ಷಮಿಸು, ಕ್ಷಮಿಸು. ಧೂರ್ತರೆ, ಸಹೋದರಿಯ ಪ್ರೇಮಿ ವಿಘಾತಿನಿ, ನಿಲ್ಲು, ಪತಿಯೊಡನೆ ಸ್ಥಿರವಾಗು.
ಅಪ್ಪಾಜಿ, ಪತಿಯು ಪ್ರೇಮಿಯಾಗಲಿ ವೈರಿಯಾಗಲಿ, ಸತಿಗೆ ಪತಿಯೇ ಪರದೈವ. ದಯಮಾಡಿ.
ಜಗತಿ ಜಯಿಸಿ ಬರುವ ಜಗತಿ, ಜಗದೈಸಿ ಬರುವ ಜಗತಿ, ದಕ್ಷ ಲೋಕದ ವೈಭವ ನೋಡಲು ಪರಿಪರಿ ವಿಧದಲ್ಲಿ ಮೆರೆಯುತ್ತ ಇರಲ. ದಕ್ಷ ಲೋಕದ ವೈಭವ ನೋಡಲು ಪರಿಪರಿ ವಿಧದಲ್ಲಿ ಮೆರೆಯುತ್ತ ಇರಲು, ಸುರರು ಹರುಷದಿ ಸೇರಿದರಿರಲು, ಸುರರು ಹರುಷದಿ ಸೇರಿದರಿರಲು, ಜಯಿಸಿ ಬರುವ ಜಗತಿ, ಜಗದೈಸಿ ಬರುವ ಜಗತಿ, ಜಯಿಸಿ ಬರುವ ಜಗತಿ, ಜಗದೈಸಿ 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 ಬರುವ ಜಗತಿ.
ಪೂಜ್ಯರಿಗೆ ನಮಸ್ಕರಿಸುವೆನು.